Hi friends, welcome back to ನಮ್ಮ ನಿಮ್ಮ YouTube channel. Friends, welcome back to ನಮ್ಮ ನಿಮ್ಮ ಯೂಟ್ಯೂಬ್ ಚಾನಲ್. ಇವತ್ತು ನಮಗೆ ಪ್ರೋಗ್ರಾಮಿಗೆ ಕರೆದಿದ್ರೆ ಗಣಪತಿಗೆ, ಅದಕ್ಕೆ ಹೋಯ್ತಾ ಇದ್ವಿ.
ಇಲ್ಲಿ ಯಾಕೆ ನಿಂತಿದ್ದೀರಾ?
ಈಗ ಅವ್ರು ಇವನ್ ನಮ್ಮ ಡ್ಯಾಂಗ್ಲ್ ಸರ್ ನಮ್ಮ ಫ್ರೆಂಡು ಅವ್ರು ಬರ್ತಾರಂತೆ, ಅದಕ್ಕೆ ಕಾಯ್ತಿದ್ವಿ.
ಗೆಸ್ಟ್ನ ಕಾಯ್ತಾ ಇಲ್ವಾ ನೀವು, ವರ್ತೂರ್ ಸಂತೋಷ್ ಅವ್ರನ್ನ?
ಹಾಂ.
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 ಅವ್ರು ಬಂದ್ಮೇಲೆ ಹೋಗೋಣ.
ಹ್ಞೂ.
ಅವ್ರ ಮನೆಗೆ ಏನಕ್ಕೆ ಹೋಗ್ಬೇಕು, ನಿಮ್ಮ ಫ್ರೆಂಡ್ ಮನೆಗೆ?
ಅವ್ರ ಮನೇಲಿ ಚಾರ್ಜ್ ಮಾಡೋ ಕಾರ್ ಐತಂತೆ, ಚಾರ್ಜ್ ಮಾಡೋ ಕಾರ್ ಐತಂತೆ.
ಹಾಂ ಹಾಂ ಓಡ್ಸೋಕ್ಕೆ.
Jeep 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 jeep.
Hi friends, ಎಲ್ರಿಗೂ ನಮಸ್ತೆ. ಇವತ್ತು ತಕ್ಷಣ ಇನ್ನೊಂದು ಪ್ರೋಗ್ರಾಮ್ಗೆ ಇನ್ವೈಟ್ ಮಾಡಿದ್ದಾರೆ. ಇಲ್ಲೇ ನಮ್ಮೂರಲ್ಲೇ ಹೌಸಿಂಗ್ ಬೋರ್ಡಲ್ಲಿ ಪುನೀತ್ ರಾಜ್ಕುಮಾರ್ ವಿನಾಯಕ ಗೆಳೆಯರ ಬಳಗ ಟೀಮ್ ಅವರು. ಹಾಗೆ ಇನ್ನಿಬ್ಬರು ಮೇಯ್ನ್ ಗೆಸ್ಟ್ನ ಅವರು ಇನ್ವೈಟ್ ಮಾಡಿದ್ದಾರೆ. ಯಾರು ಅಂತಂದರೆ ಒಂದು ವರ್ತೂರ್ ಸಂತೋಷ್ ಸರ್ ಅವರು ಮತ್ತು ಇನ್ನೊಂದು ಜನಸ್ನೇಹಿ ಯೋಗೀಶ್ ಸರ್ ಅವರು. ಈಗ ಅವರು ಅವ್ರಿಗೋಸ್ಕರನೇ ಎಲ್ಲ ವೆಯ್ಟ್ ಮಾಡ್ತಾ ಇದ್ದಾರೆ. ಈಗ ಇಬ್ಬರು ಒಟ್ಟಿಗೆ ಬರ್ತಾ ಇದ್ದಾರೆ. ಸೊ ಎಲ್ಲರೂ ಅದಕ್ಕೋಸ್ಕರನೇ ಹುಡುಗರೆಲ್ಲ ತುಂಬ ಖುಷಿಯಾಗಿ ಎಲ್ಲರೂ ವೆಯ್ಟ್ ಮಾಡ್ತಾಯಿದ್ರು. ನಾವು ಅಲ್ಲೇ ನಿಂತ್ಕೊಂಡು ವೆಯ್ಟ್ ಮಾಡ್ತಾಯಿದ್ವಿ. ಇಲ್ಲಿಟ್ಟಿರುವಂಥ ಗಣಪತಿನೂ ಅಷ್ಟೇ ತುಂಬ ಚೆನ್ನಾಗಿದೆ. ಈಗ ಅವ್ರ ಕೈಲೇ ಪೂಜೆ ಕಾರ್ಯಕ್ರಮ ಮಾಡಬೇಕು ಅಂತೇಳಿ ತುಂಬ ಟೈಮಿಂದನೂ ವೆಯ್ಟ್ ಮಾಡ್ತಾನೆ ಇದ್ದರು. ಲಾಸ್ಟ್ ಫೈನಲಿ ಬಂದರು ಈಗ. ಎಷ್ಟು ಖುಷಿಯಾಗ್ಬಿಟ್ಟಿದ್ದಾರೆ ಹುಡುಗರು ಅಂತಂದರೆ ನಿಜವಾಗ್ಲೂ ಪಾಪ ಅವ್ರಿಗೆ ಬರೋಕ್ಕೂ ಜಾಗ ಬಿಡ್ತಾ ಇಲ್ಲ, ಅಷ್ಟು ಫುಲ್ಲು ಜನ ತುಂಬ್ಕೊಂಬಿಟ್ಟಿದ್ರು. ಈಗ ವರ್ತೂರ್ ಸಂತೋಷ್. ನಮಸ್ತೆ ಮಾಡು ತಕ್ಷ ಅವರಿಗೆ, ನಮಸ್ತೆ ಮಾಡು. ಚೆನ್ನಾಗಿದೆ.
ಈಗ ಪೂಜೆ ಕಾರ್ಯಕ್ರಮ ಸ್ಟಾರ್ಟ್ ಆಯಿತು ನೋಡಿ. ವರ್ತೂರ್ ಸಂತೋಷ್ sir ಅವರು ತಕ್ಷಣ ನೋಡ್ತಿದ್ದಂಗೆ ನಗ್ತಾ ಇದ್ದಾರೆ. ಅವನ್ನ ರೀಲ್ಸಲ್ಲೆಲ್ಲ ನೋಡ್ತಾರಂತೆ ಅವರು. ಅವರಾಗ ಅವರೇ ನೋಡಿದ ತಕ್ಷಣ ಗುರುತಿಸಿ ಅವ್ರನ್ನ ಮಾತಾಡಿಸಿದ್ದು ನನಗೆ ತುಂಬ ಖುಷಿ ಆಯಿತು. ಇಬ್ಬರು ಅಷ್ಟೇನೆ, ಇಬ್ಬರು ರೀಲ್ಸಲ್ಲಿ ನೋಡಿದಾರಂತೆ ತಕ್ಷಣ. ಇಬ್ಬರು ನೋಡಿದ ತಕ್ಷಣ ಫುಲ್ ಖುಷಿಯಾಗಿ ಮಾತಾಡಿಸ್ಬಿಟ್ರು. ಈಗ ಪೂಜೆ ಕಾರ್ಯಕ್ರಮ ಮುಗಿಸ್ಕೊಂಡು ಈಗ ಸ್ಟೇಜ್ ಮೇಲೆ ಹೋಗ್ತಾ ಇದ್ದಾರೆ.
ಇದೀಗ ತಾನೇ ವೇದಿಕೆಗೆ ನಮ್ಮ ಹಳ್ಳಿಕಾರ್ ಒಡೆಯರು ಬಿಗ್ ಬಾಸ್ ಖ್ಯಾತಿಯ
Thaksha Vardhan ಅಂದ್ಬಿಟ್ಟು ನಾನು ನೋಡಿದ್ದು ತುಂಬಾ ರೀಲ್ಸ್ ಅಲ್ಲಿ ಪೈಸಾ ಇಲ್ಲಮ್ಮ, ದುಡ್ಡಿಲ್ಲಮ್ಮ. Thaksha Vardhan ಅಂದ್ಬಿಟ್ಟು ನಾನು ನೋಡಿದ್ದು ತುಂಬಾ ರೀಲ್ಸ್ ಅಲ್ಲಿ ಪೈಸಾ ಇಲ್ಲಮ್ಮ, ದುಡ್ಡಿಲ್ಲಮ್ಮ. ಮಳಕೆನಲ್ಲೇ ಹೇಳ್ತಾರಂತೆ, ಇದು ಚಿಗುರಿ ಮರ ಆದ್ರೆ ಯಾವ ರೀತಿ ಬೆಳೆಯುತ್ತೆ ಅಂತ. ಹಂಗೆ ನಮ್ಮ ಚಿಕ್ಕ ವಯಸ್ಸಿಂದಾನೇ ಈ ಮಗು ಪ್ರತಿಭೆನ ಎಲ್ಲರೂ ಆಶೀರ್ವಾದ ಮಾಡ್ರಿ.
ಎಲ್ಲ ದಯವಿಟ್ಟು ಮುಂದೆ ಕೂತ್ಕೊಳ್ಳಿ, ಹಿಂದೆ ಇರೋರು ಕಾಣಿಸ್ತಾ ಇಲ್ಲ.
ದಯವಿಟ್ಟು ಮುಂದೆ ಕುಂತ್ಕೋಬೇಕು. ಇದೀಗ
ದಯವಿಟ್ಟು. ಅವತ್ತಿನ ವ್ಯವಸ್ಥೆ ಹೆಂಗಿತ್ತು ಅಂದ್ರೆ, ವ್ಯವಸಾಯ ಮಾಡೋನು, ಮನೆಯಲ್ಲಿ ದನ ಕಟ್ಟಿರೋನು, ತಿಪ್ಪೆ ಯಾರ್ದು ದೊಡ್ಡದಾಗಿರ್ತೈತೋ, ಯಾರು ಉಲ್ಲಾಮೆ ದೊಡ್ಡದಾಗಿರ್ತೈತೋ ಅವನು ಸಂಸಾರಿ. ಈಗಿನ ಕಾಲದಾಗ ತಿಪ್ಪೆ ಇದ್ರೆ ಇದಿದ್ರೆ ಅವನು ನಾಲಾಯಕು, ಅವನಿಗೆ ಹೆಣ್ಣುಗಳು ಕೊಡಲ್ಲ. ಅದು ಕೆಲವು ಅವಿವೇಕಿಗಳು ಮಾಡ್ತಾ ಇರೋ ಕೆಲಸ ಅದು. ಯಾವತ್ತೇ ಆಗ್ಲಿ ರೈತನ ಬೆಳೆದಿರೋ ಬೆಳೆನೇ ತಿನ್ಬೇಕು ಅಲ್ವಾ? ಯಾವುದೇ ಕ್ಷೇತ್ರ ಇರ್ಬೋದು, ಆಯಾ ಕ್ಷೇತ್ರಕ್ಕೆ ಅದರದೇ ಆದಂತ ಗೌರವ ಐತೆ. ಎಲ್ಲಾ ಕ್ಷೇತ್ರಕ್ಕೂ ಯೂನಿಫಾರ್ಮ್ ಐತೆ, ಬಾಸ್ ಇರ್ತಾನೆ, ಮ್ಯಾನೇಜರ್ ಇರ್ತಾನೆ, ಡ್ರೆಸ್ ಕೋಡ್ ಇರ್ತೈತೆ, ಟೈಮಿಂಗ್ಸ್ ಇರ್ತೈತೆ, ಕರೆಕ್ಟಾ? ರೈತಕ್ಕೊಬ್ಬನಿಗೆ ಟೈಮಿಂಗ್ಸ್ ಇಲ್ಲ. ನೈಟ್ ಆದ್ರೂ ರೈತನೇ, ಹಗಲಾದ್ರೂ ರೈತನೇ, ಸತ್ರೇನು ಅವ್ನು ಸತ್ತೋಗ್ಬಿಟ್ನಪ್ಪ ವ್ಯವಸಾಯ ಮಾಡ್ತಾ ಇದ್ನ ಅಂತಾನೆ ಹೇಳೋದು, ಕರೆಕ್ಟಾ? ಹೌದಾ ಇಲ್ಲ? ಆ ಕಾರಣಕ್ಕ ರೈತರು ಅಂತ ಹೆಮ್ಮೆಯಿಂದ ಹೇಳ್ಕೊಳ್ರಿ. ಎಲ್ಲಾ ಕ್ಷೇತ್ರಕ್ಕೂ ಚಾಲೆಂಜ್ ಮಾಡ್ತಕ್ಕಂಥ ಏಕೈಕ ಕ್ಷೇತ್ರ ಅಂದ್ರೆ ಅದು ರೈತ. ಇದ್ ಮಾಡ್ತೀವಿ. ಗೌರ್ಮೆಂಟ್ ಇಂದ ಒಂದು ರೂಲ್ಸ್ ಮಾಡ್ಬೇಕು, ತಂದೆ ತಾಯಿ ಆಸ್ತಿ ಅನುಭವಿಸಕ್ ಹಕ್ಕದಾರ ಆದ್ರೆ ಅವ್ರನ್ನ ಸಾಕಿದ್ರೆ ಮಾತ್ರ ಅಂತ, ಅಲ್ವಾ? ಈಗಿನ ಕಾಲದಲ್ಲಿ ಹೆಂಗಾಗೋಗ್ಬಿಟ್ಟೈತೆ ಅಂತಂದ್ರೆ, ಮಕ್ಕಳನ್ನ ಜಾಸ್ತಿ ದುಡ್ಡಿರೋರು ನೋಡ್ರಿ, ಮಕ್ಕಳನ್ನ ಜೊತೆನಲ್ಲಿ ಇಟ್ಕೊಳಲ್ಲ, ಬೋರ್ಡಿಂಗ್ ಸ್ಕೂಲ್ ಹಾಕಿ ಸಾಕ್ತಾರೆ, ಕರೆಕ್ಟಾ? ಒಳ್ಳೆ ಎಜುಕೇಶನ್ ಮಾಡ್ಬೇಕು ಅವರು ಅಂತ. ಆ ಎಜುಕೇಶನ್ ಮಾಡಿರೋ ಮಗುಗೆ ಮಾವ ಯಾರು, ಅತ್ತೆ ಯಾರು, ತಾತ ಯಾರು ಗೊತ್ತಿಲ್ಲ. Who is this idiots ಅಂತಾರೆ ಅವ್ರು. ಅದು ವ್ಯವಹಾರಕ್ಕೋಸ್ಕರ ಎಜುಕೇಶನ್ ಬೇಕು. ಈಗಿನ ಕಾಲದಲ್ಲಿ ಏನಾಗ್ಬಿಟ್ಟೈತೆ ಅಂತಂದ್ರೆ, ಯಾವ ಇನ್ಸ್ಟಿಟ್ಯೂಟ್ ಅಂತ ಕೂಡ ಗೊತ್ತಿರಲ್ಲ ತಂದೆ ತಾಯಿಗೆ. ಎಲ್ಲಿ ಸೇರ್ಸಿದ್ರ ನಿಮ್ಮ ಮಗನ? ಅದೇ 15 ಲಕ್ಷದ್ದು, ಅದೇ 20 ಲಕ್ಷ, ಅದೇ 10 ಲಕ್ಷ, ಹಿಂಗಾಗೋಗ್ಬಿಟ್ಟೈತೆ. ಎಜುಕೇಶನ್ ಬಿಸ್ನೆಸ್ ಆಗೋಗ್ಬಿಟ್ಟೈತೆ. ಒಂದು ಎಜುಕೇಶನ್, ಒಂದು ಹಾಸ್ಪಿಟ್ಲ್, ಇನ್ನೊಂದು ಬಾರು, ಇನ್ನೊಂದು ಪೆಟ್ರೋಲ್ ಬಂಕ್ಗಳು. ಇವತ್ತಿನ ಕಾಲದಲ್ಲಿ ಬದುಕ್ಬೇಕಂದ್ರೆ ಇವು ನಾಲ್ಕು ಇದ್ರೆ ಸಾಕು, ಮನುಷ್ಯ ಆರಾಮಾಗಿ ಬದುಕ್ಬೋದು. ನಿಜನಾ? ಅರ್ಸ್ತೀರಲ್ಲ, ಮನ್ಸಾರ ಅರ್ಸ್ಬೇಕು, ನೀನ್ ಚೆನ್ನಾಗಾಗು ಅಂತ. ಅಶ್ವಿನಿ ದೇವತೆಗಳು ಅಸ್ತು ಅಸ್ತು ಅಂತ ಇರ್ತಾರಂತೆ. ಈ ನಮ್ಮ ಕೆಲವು ಜನ ಹೆಂಗೆ ಅಂತಂದ್ರೆ, ಬದುಕಿದ್ರೆ ಕಣ್ಣಂಗ್ ನೋಡಲ್ಲ, ಕೆಟ್ಟರೆ ಕೈಯಾಗ ಹಿಡಿಯಲ್ಲ, ಕರೆಕ್ಟಾ? ಅಂತ ಹೊಟ್ಟೆ ಕಿಚ್ಚು ಪಡೋ ಜನಕ್ಕೆ ಏನ್ ಹೇಳ್ಬೇಕು ಅಂತಂದ್ರೆ, ಇಗ್ನೋರ್ ಮಾಡ್ಬೇಕು ನಾವು. ಅವ್ರ ಹಿಂದೆ ಮಾತ್ರ ಹೋಗ್ಬೇಡ್ರಿ, ಅವ್ರ ಏನ್ ಮಾಡ್ತಾವ್ರೆ ಅಂತ ಮಾತ್ರ ಗಮನಿಸ್ಬೇಡ್ರಿ. ಯಾಕಂತಂದ್ರೆ ಅವ್ರ ಮಾಡಕ್ ಕೆಲಸ ಇಲ್ಲ. ಜೀವನದಲ್ಲಿ ದೇವರು ಮೂರ್ ತರ ಸೃಷ್ಟಿ ಮಾಡವನೆ ಜನಗಳನ್ನ ಊಟ ಮಾಡೋದು. ಕೆಲವೊಬ್ರು ನಾನ್ ವೆಜ್ ತಿಂತಾರೆ, ಕೆಲವೊಬ್ರು ವೆಜಿಟೇರಿಯನ್, ಇನ್ನ ಕೆಲವೊಬ್ರು ಅವ್ರ ಏನ್ ತಿನ್ನೋರು ಅಂತ. ಅವ್ರನ್ನ ನೀವೇನೇ ಮಾಡಿದ್ರು ಬದಲಾವಣೆ ಮಾಡಕ್ ಆಗಲ್ಲ. ನೀವು ತಟ್ಟೆನಾಗ ಅನ್ನ ಹಾಕ್ರಿ ತಿನ್ನಲ್ಲ, ಅವ್ರು ಹೋಗಿ ತಿನ್ನೋದೇ ಅದು. ಅವ್ರ ರೂಢಿ ಆಗ್ಬಿಟ್ಟಿರ್ತೈತೆ ಅದು. ಆ ಕಾರಣಕ್ಕ ಅಂತವ್ರನ್ನ ದೂರ ಇಕ್ರಿ ಅಷ್ಟೇ, ಇನ್ನೇನು ಮಾಡ್ಬೇಡ್ರಿ, ಇನ್ನೇನು ಮಾಡ್ಬೇಡ್ರಿ. ಅವ್ರು ಮಾತಾಡ್ಸ್ರು ತಪ್ಪೇನೇನೆ, ಅವ್ರ ಹೆಸರು ಹೇಳಿದ್ರೆ ಇನ್ನ ತಪ್ಪು. ಅರ್ಥ ಮಾಡ್ಕೊಳ್ರಿ. ನೀವಾಗ ನೀವು ಅವ್ರನ್ನ ಗುರ್ತಿಸ್ತೀರಾ, ಅವಾಗ ಅವ್ರು ಇನ್ನ ಜಾಸ್ತಿ ತಿನ್ನಕ್ ಸ್ಟಾರ್ಟ್ ಮಾಡ್ತಾರೆ. ಹೆಂಗೆ? ಆಮೇಲೆ ಬರ್ಬೇಕಾದ್ರೆ ನಾಯಿಗಳ ತರ ಬರ್ತಾರೆ ನಿಮ್ ಜೊತೆ ಫ್ರೆಂಡ್ಶಿಪ್ ಮಾಡಕ. ನಾಯಿ ನಿಯತ್ತಲ್ಲ, ಬಾಲ ಅಲ್ಲಾಡ್ಸ್ಕೊಂಡ್ ಬರ್ತವೆ, ಬಾಲ ಮುದ್ರಕೊಂಡ್ ನಿಮ್ ಜೊತೆ ಇರ್ತವೆ. ನಿಮ್ದೆಲ್ಲ ಕೆಲವೊಂದು ಲೂಪಲ್ಸ್, ನೀವು ಕೆಲವೊಂದ್ ಟೈಮಲ್ಲಿ ಬೆಳಗ್ಗೆ ಟೀ ಕುಡಿಯೋರು, ಸಾಯಂಕಾಲ ಟೀ ಕುಡಿಯೋರು ಇರ್ತೀರಾ, ಅವಾಗ ಹಂಚ್ಕೊಂಡ್ಬಿಟ್ಟಿರ್ತೀರಾ, ಗೊತ್ತೋ ಗೊತ್ತಿಲ್ದಿರೋರು ಅವ್ರ ಹತ್ರ. ಇದಿಬ್ಬರಿಗೂ ಅನ್ವಯ ಆಗುತ್ತೆ, ಹೆಂಗಸರು ಗಂಡಸರು ಕೂಡ. ಅವಾಗ ಏನ್ ಮಾಡ್ತಾವಂತೆ, ಈ ನಾಯಿಗಳ ತರ ಬಂದಿರ್ತಕ್ಕಂಥ ನಾಯಿಗಳೆಲ್ಲ ಇವು ನರಿಗಳು.
ಗುಳ್ಳೆನರಿಗಳಿವು, ಸತ್ತು ಪ್ರಾಣಿನ ತಿನ್ನೋದಿವು. ಇವೇನ್ ಮಾಡ್ತವೆ, ನಮ್ ಕಡೆನೆ ಅಲ್ಲಿ ಕಟ್ತವೆ. ಇದ್ರನ್ನ ಹಳ್ಳ ತೋಡ್ತಾ ಇರ್ತವೆ ನಮ್ಕ ದಬ್ಬಿಡ್ಬೇಕು ಅಂತ. ಬಟ್ ಅದಕ್ಕೆ ಆಗಲ್ಲ. ಭಗವಂತ ಏನ್ ಮಾಡ್ತಾನೆ, ಅದನ್ನೇ ದಬ್ಬಿಡ್ತಾನೆ ಅಲ್ವಾ? ಏನಾದ್ರೂ ಕೆಡಬೇಕು ಅಂತಂದ್ರೆ ನಮ್ ಲೂಕ.
ಎಲ್ರಿಗೂ ನಮಸ್ಕಾರ. ಎಲ್ಲ ಚೆನ್ನಾಗಿದ್ದೀರಾ? ತುಂಬಾ ಖುಷಿ ಆಯ್ತು ಇವತ್ತು. ನಿಜವಾಗ್ಲೂ ಏನ್ ಹೇಳ್ಬೇಕಂತ ಗೊತ್ತಾಗ್ತಾ ಇಲ್ಲ. ಒಂದೇ ಮಾತಲ್ಲಿ ಹೇಳ್ಬೇಕು ಅಂದ್ರೆ, ದೇವ್ರ ಮನ್ಸನ್ನ ಯಾರ್ ಬೇಕಾದ್ರು ಗೆಲ್ಬೋದು, ಜನಗಳ ಮನ್ಸನ್ನ ಗೆಲ್ಬೇಕು ಅಂದ್ರೆ ತುಂಬಾ ಕಷ್ಟ. ಇವತ್ತು ಇಡೀ ಕುಣಿಗಲ್ ಜನತೆ ಇಷ್ಟೊಂದು ಪ್ರೀತಿ ತೋರಿಸ್ತಿರೋದಕ್ಕೆ ನಿಮ್ಮೆಲ್ರಿಗೂ ಹೃದಯಪೂರ್ವಕವಾಗಿ ಧನ್ಯವಾದಗಳನ್ನ ತಿಳ್ಸಕ್ ಇಷ್ಟಪಡ್ತೀನಿ. ತುಂಬಾ ಖುಷಿ ಆಯ್ತು ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮನ್ನ ಕರೆದಿದ್ದಕ್ಕೆ. ಈಗ ನಾವು ಮಾಡ್ತಿರೋ ಕೆಲವೊಂದು ಸಣ್ಣ ಪುಟ್ಟ ಸೇವೆಗಳನ್ನ ತಾವೆಲ್ಲ ಗುರುತಿಸ್ತಾ ಇದ್ದೀರಾ, ನೋಡ್ತಾ ಇದ್ದೀರಾ, ಬಹಳ ಸಂತೋಷ ಆಗತ್ತೆ. ಯಾಕಂತ ಹೇಳಿದ್ರೆ ಇವತ್ತು ಬೀದಿ ಪಾಲಾದ ಎಷ್ಟೋ ಜನ ತಂದೆ ತಾಯಿಂದಿರ್ನ, ಅನಾಥರನ್ನ, ನಿರ್ಗತಿಕರನ್ನ ನಾನು ಏನ್ ಕರಿತೀನಿ ಅಂದ್ರೆ ದೇವ್ರ ಮಕ್ಕಳು ಅಂತ ಕರಿತೀನಿ. ಆ ದೇವ್ರ ಮಕ್ಕಳ ರಕ್ಷಣೆಗೆ ಸಾಕಷ್ಟು ಅನಾಥಾಶ್ರಮದವರು ನಿದ್ದೆಗೆಟ್ಟು ಕೆಲಸ ಮಾಡ್ತಿದ್ದಾರೆ. ಅಂತದಕ್ಕೆ ಸಪೋರ್ಟ್ ಮಾಡಿ.
ನೋಡಿದ್ರಿ ಅಲ್ವಾ, ವರ್ತೂರ್ ಸಂತೋಷ್ ಅಣ್ಣವರು ಸಹ ತಕ್ಷಣ ರೀಲ್ಸ್ಗಳನ್ನ ನೋಡ್ತಾರಂತೆ. ಖುಷಿ ಆಯಿತು ನಮಗೆ ತಕ್ಷಣ ಬಗ್ಗೆ ಏನೆಲ್ಲ ಹೇಳಿದ್ರು ಅಂತ. ಇನ್ನೂ ಸ್ವಲ್ಪ ಮಾತಾಡಿದರೆ, ಬಟ್ ಅದು ವಿಡಿಯೋಸ್ಗಳು ನನಗೆ ಸಿಗಲಿಲ್ಲ. ತುಂಬ ಜನ ಇರೋದ್ರಿಂದ ವಿಡಿಯೋಸ್ಗಳು ಮಾಡೋಕ್ಕಾಗಲಿಲ್ಲ. ಮತ್ತು ಅವ್ರ ವಿಡಿಯೋಸ್ಗಳು ಸ್ವಲ್ಪ ಹಾಕಿದ್ದೀನಿ. ಯಾಕೆ ಅಂತಂದರೆ ಸ್ವಲ್ಪ ಜನ ತುಂಬ ಕೆಟ್ಟದಾಗಿ ಕಮೆಂಟ್ಗಳನ್ನ ಮಾಡ್ತಾ ಇರ್ತೀರ, ಅವ್ರಿಗೂ ಸ್ವಲ್ಪ ಈ ಮಾತುಗಳು ಮನ ಮುಟ್ಲಿ ಅಂತ ಹೇಳ್ಬಿಟ್ಟು ಹಾಕಿದ್ದೀನಿ. ಮತ್ತು ಮಕ್ಳುಗಳಿಗೆ ಹಂಗೆ ಹೆಂಗೆ ನೋಡ್ಕೋಬೇಕು ಪ್ರತಿಯೊಂದು ಸಹ ಅವ್ರು ಎಕ್ಸ್ಪ್ಲೈನ್ ಮಾಡ್ತಾಯಿದ್ರು. ಸೊ ಇಷ್ಟ ಆಯಿತು, ಅದಕ್ಕೋಸ್ಕರ ನಾನು ಆ ವಿಡಿಯೋಸ್ಗಳನ್ನ ಇದರಲ್ಲಿ ಆ್ಯಡ್ ಮಾಡಿದ್ದೀನಿ. ನಾನು ಎಲ್ರಿಗೂ ಈ ಮಾತು ಹೇಳ್ತಾ ಇಲ್ಲ, ಒಂದೊಂದು ಸ್ವಲ್ಪ ಜನ ಅಂದರೆ ಒಂದು ಇಬ್ಬರು ಮೂರು ಜನ ನಾಲ್ಕು ಜನ ಏನೇನೋ ಮಾಡ್ತಾ ಇರ್ತೀರ ಕಮೆಂಟ್ಗಳನ್ನ, ಏನೋ ಬೆಳೀತಾ ಇರ್ತೀವಿ, ಏನಾದರೂ ಒಂದು ಇದ್ದೇ ಇರುತ್ತೆ. ಅದಕ್ಕೋಸ್ಕರ ಅವರ ಮಾತು ಅದ್ರ ಬಗ್ಗೆನೇ ಪರ್ಟಿಕ್ಯುಲರಾಗಿ ಹೇಳಿದ್ರು. ಅದಕ್ಕೋಸ್ಕರ ಅಂಥವ್ರಿಗೆ ಈ ಮಾತು ಸ್ವಲ್ಪ ತಲುಪಲಿ ಅನ್ನೋ ಕಾರಣಕ್ಕೋಸ್ಕರ ಆ ಕ್ಲಿಪ್ಪಿಂಗ್ನ ಹಾಕಿದ್ದೀನಿ. ಮತ್ತು ಲಾಸ್ಟಲ್ಲಿ ಇಬ್ಬರು ಸನ್ಮಾನ ಮಾಡಿದ್ರು ತಕ್ಷಣಗೆ ಹಾರ ಹಾಕಿ. ಅದು ವಿಡಿಯೋಸ್ನ ಮಾಡೋಕ್ಕಾಗಲಿಲ್ಲ, ಸೊ ಅದಕ್ಕೆ ಫೋಟೋಸ್ಗಳನ್ನ ಇಲ್ಲಿ ಹಾಕಿದ್ದೀನಿ ನಾನು, ಅದನ್ನು ನೋಡಿ. ನೋಡಿದ್ರಿ ಅಲ್ವಾ? ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಒಂದೇ ಒಂದು ನಮಗೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ, ನಿಮ್ಗೆ ಏನು ಅನ್ನಿಸ್ತು ಅಂತ ಕಮೆಂಟ್ ಮಾಡಿ. ಕೊನೆವರೆಗೂ ಈ ವಿಡಿಯೋ ನೋಡೋದಕ್ಕೆ thank you so much. ನಿಮ್ಮ ಸಪೋರ್ಟ್ ನಮ್ಮ ಮೇಲೆ ಹೀಗೆ ಇರಲಿ. ನಮ್ಮನ್ನು ಈ ಪ್ರೋಗ್ರಾಮ್ಗೆ ಇನ್ವೈಟ್ ಮಾಡಿದಂತಹ ಟೀಮ್ಗೆ ತುಂಬ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ನಮಗೆ ತುಂಬ ಖುಷಿ ಆಯಿತು. Thank you so much.